ಆತ್ಮೀಯ H sixteen news ಅರ್ಥಾತ್ ಹೇ ಸೀತಾರಾಮದ ವೀಕ್ಷಕರೇ, ನಾನು ನಿಮ್ಮ ಎಂ ಐ ಅಥವಾ ಮಲ್ಲಪ್ಪ ಜೋತಾಬಾದ್. ಇವತ್ತೊಂದಿಷ್ಟು ನಮ್ಮ ದೇಶವನ್ನು ಬಿಟ್ಟು ಹೋಗ್ತಿರೋರ ಬಗ್ಗೆ ಒಂದು ಚರ್ಚೆ. ಯಾಕೆ ಹೋಗ್ತಾ ಇದ್ದಾರೆ ಇವರೆಲ್ಲ? ಭಾಳಷ್ಟು ಶ್ರೀಮಂತರು, ಅಬ್ಜಾಧೀಶರು. ಪ್ರತಿ ವರ್ಷ ಒಂದು ಐದೈದು ಆರಾರು ಸಾವಿರ ಜನ ಹೋಗ್ತಾ ಇದ್ದಾರೆ ಕಳೆದ ಹತ್ತು ವರ್ಷಗಳಿಂದ. ಹೆಚ್ಚಾಗ್ತಾ ಇದೆ ವಿನಃ ಕಡಿಮೆ ಆಗ್ತಾ ಇಲ್ಲ. ಇಲ್ಲಿವರೆಗೆ ಅರವತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ಶ್ರೀಮಂತರು ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಯಾಕಪ್ಪ, ಏನು ಕಾರಣ? ಅದೇ ಕಾಲಕ್ಕೆ ನಮ್ಮ ದೇಶದ ಟ್ಯಾಲೆಂಟೆಡ್ ಬಾಯ್ಸ್, ಗರ್ಲ್ಸ್ ಅಥವಾ ಬುದ್ಧಿವಂತ, ಜ್ಞಾನಿ, ಜ್ಞಾನವಂತ, ವೈಜ್ಞಾನಿಕವಂತ ಯುವಕರು ದೇಶ ಬಿಡ್ತಾ ಇದ್ದಾರೆ. ಅದು ಇಲ್ಲಿವರೆಗೆ ಎಪ್ಪತ್ತರಿಂದ ಎಂಬತ್ತು ಲಕ್ಷ ವಿದ್ಯಾರ್ಥಿಗಳು ದೇಶ ಬಿಟ್ಟು ಹೊರಗೆ ಹೋಗ್ತಾ ಇದ್ದಾರೆ, ಬೇರೆ ನಾಡಿಗೆ ಹೋಗ್ತಾ ಇದ್ದಾರೆ. ಈ ದೇಶದಲ್ಲಿ ಇರ್ಲಿಕ್ಕೆ ಬಯಸ್ತಾ ಇಲ್ಲ. ಯಾಕ? ಅಷ್ಟೇ ಅಲ್ಲ, ಇಲ್ಲಿ ಕೂಲಿಕಾರರು ಸಹಿತ, ದುಡಿಯೋರು ಸಹಿತ ಈ ದೇಶ ಬಿಡ್ತಾ ಇದ್ದಾರೆ. ದಾರಕ್ಕ ಯಾಕ? ಇಲ್ಲಿವರೆಗೆ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ಲಕ್ಷ ಜನ ಅಂದರೆ ಕೂಲಿಕಾರರು ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಯಾಕ? ಭಾರತ್ ಮಾತೆಯ ಬಗ್ಗೆ ಮಾತಾಡುವಂಥ ನಮ್ಮ ಈ ಇವತ್ತಿನ ಮೋದಿ ಸರ್ಕಾರ ಇವ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾಯಿಲ್ಲ, ಯಾಕೆ ಆದರೂ ಅಂತ ಕೇಳ್ತಾ ಇಲ್ಲ, ಅದ್ರ ಬಗ್ಗೆ ಯೋಚನೆಯೂ ಮಾಡ್ತಾ ಇಲ್ಲ. ಇದು ಒಂದು ಅದ್ಭುತ. ಯಾಕಪ್ಪ ಅಂತಂದ್ರೆ ಇವ್ರು ಓದಿದ್ರ ಬಗ್ಗೆ ವಿಚಾರ ಇಲ್ಲ ಅವ್ರಿಗೆ. ಅವರು ಇಲ್ಲಿಯೇ ಅವರ ಜನರಿಗೆ, ತಮ್ಮ ಜನರಿಗೆ ಕಳಿಸುತ್ತಿರುವಂಥ ದುಡ್ಡಿನ ಮೇಲೆ ಇವ್ರಿಗೆ ಕಣ್ಣದ. ಇದು ಇದು ನಮ್ಮ ಇವತ್ತಿನ ಆಡಳಿತ. ಯಾಕೆ ಜನ ಬಿಟ್ಟು ಹೋದ್ರಪ್ಪ ಅಂತಂದ್ರೆ ಶ್ರೀಮಂತರು, ಅದು ಕಂಪ್ನಿಗಳು ಕಟ್ಕೊಂಡಂಥವ್ರು, ಕಂಪ್ನಿಗಳನ್ನ ಕಟ್ಟಿ ಲಾಸ್ ತೋರಿಸಿ ಆ ವೇವಪ್ಪು ಅಥವಾ ರಿಟರ್ನ್ ಅಪ್ ಮಾಡಿಕೊಂಡು ದುಡ್ಡು ಉಳಿಸ್ಕೊಂಡು ಆ ದುಡ್ಡನ್ನು ಸರ್ಕಾರಕ್ಕೆ ಕೊಟ್ಟು ಮತ್ತು ಉಳಿದ ದುಡ್ಡನ್ನು ತೊಗೊಂಡು ಓಡಿ ಹೋಗ್ತಾ ಇದ್ದಾರೆ. ಯಾಕೆ? ಇದನ್ನು ನಾವೆಲ್ಲ ನೀವೆಲ್ಲ ನಿಂತು ವಿಚಾರ ಮಾಡಬೇಕಾಗಿದೆ. ಇದು ಅಲ್ಲಿ ರೆಕಾರ್ಡ್ಸ್ ಅಲ್ಲ, ಇವು ಇವು ಸರ್ಕಾರದಲ್ಲಿ ಸಿಗುತ್ತಿರುವಂಥ ರೆಕಾರ್ಡ್ಗಳು, ರೆಕಾರ್ಡ್ದಲ್ಲಿ ಇರುವಂಥವು. ಇಷ್ಟು ಜನ ಯಾಕೆ ಬರ್ತಾ ಇದ್ದಾರೆ ಅಂದರೆ ಟ್ಯಾಕ್ಸ್. ಈಗ ಹೊಸ ಟ್ಯಾಕ್ಸ್ ತರೋರಿದ್ದಾರೆ. ಜಿ ಎಸ್ ಟಿ ಮೂವತ್ತೈದು ಪರ್ಸೆಂಟ್ ತನಕ ಆಗೋ ಸಾಧ್ಯತೆಗಳು ಅದಾವೆ. ಮೂವತ್ತೈದು, ಇಪ್ಪತ್ತೆಂಟರಂತೆ ಅದ ಈಗ ಇಪ್ಪತ್ತೈದು. ಬಡವರಿಗಾಗಿ ಸಹಿತ ಇವತ್ತು ಟ್ಯಾಕ್ಸ್ ಹೆಚ್ಚು ಮಾಡುವಂಥದ್ದು. ಡೈರೆಕ್ಟ್ ಟ್ಯಾಕ್ಸ್ ಬೇರೆ, ಇನ್ಡೈರೆಕ್ಟ್ ಟ್ಯಾಕ್ಸ್ ಬೇರೆ, ಸೆಸ್ ಬೇರೆ, ಟ್ಯಾಕ್ಸ್ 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 ಟ್ಯಾಕ್ಸ್. ಒಂದು ವರದಿ ಪ್ರಕಾರ ಈ ವರ್ಷ ನಲವತ್ತೆಂಟು ಲಕ್ಷ ಕೋಟಿ ರೂಪಾಯಿ ಬಜೆಟ್ನಲ್ಲೇ ನಲವತ್ತೆರಡು ಲಕ್ಷದ ನಲವತ್ತ ಎರಡರಿಂದ ನಲವತ್ತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಕೂಡಿಸ್ಬೇಕು ಅಂಥೇಳಿ ನಿರ್ಧಾರ ಮಾಡಿದ್ದಿತ್ತು. ಅದು ನಿಮಗೂ ನಮಗೂ ಗೊತ್ತದು. ಆಲ್ರೆಡಿ ಅದೀಗ ಇಷ್ಟೇ ದಿನದಲ್ಲಿ, ಇನ್ನೂ ಮುಗಿದಿಲ್ಲ ಒಂದು ವರ್ಷ, ಇನ್ನು ಫೆಬ್ರವರಿ ಮುಗೀತದೆ. ಈಗಾಗಲೇ ನಲವತ್ತೆರಡರಿಂದ ನಲವತ್ತೈದು ಲಕ್ಷ ಕೋಟಿ ತೆರಿಗೆ ಬಂದು ಬಿದ್ದದಂತೇಳಿ ಸುದ್ದಿಗಳು ಬರ್ತಾ ಇದ್ದಾವೆ. ಅದು ಯಾವ ರೀತಿಯಲ್ಲಿ ಟ್ಯಾಕ್ಸ್ ಏರ್ತಾ ಇದ್ದಾರೆ ನಮಗಂತ.
ಈ ಟ್ಯಾಕ್ಸ್ ಗಂಜಿನ ಈ ಜನ ದೇಶ ಬಿಡ್ತಾ ಇದ್ದಾರೆ. ದುಡ್ಡಿದ್ದಂಥ ಜನ ಪಾಪ ಬಡವರಿಂದ ಬೇರೆ ಹಾದಿಲ್ಲ, ಇನ್ನೊಂದು ವೇ ಇಲ್ಲ, ಬದುಕಲೇಬೇಕಾಗಿದೆ. ಇದೆಲ್ಲ ಯಾಕೆ ಹಿಂಗಾಯಿತು ಅಂತ ಈ ಒಂದು ಟ್ಯಾಕ್ಸ್ ಮೇಲೆ ಡಿಪೆಂಡ್ ಆದ ಕಾರಣಕ್ಕನ ನಮ್ಮ ನೀತಿ ಆಯೋಗ ಮಾಡಿದಾಗ ಈ ದೇಶಕ್ಕೊಂದು ಒಳ್ಳೆಯ ಆಡಳಿತ ಕೊಡಬೇಕು, ಒಳ್ಳೆಯದನ್ನು ಮಾಡಬೇಕಂತ ಅಮೇರಿಕದಿಂದ ಬಂದಂಥ ಅರವಿಂದ್ ಸುಬ್ರಹ್ಮಣ್ಯ ಅವರು ಹದಿನೈದರಿಂದ ಹದಿನೈದು ಪಾಯಿಂಟ್ ಹದಿನೈದರಿಂದ ಹದಿನೈದು ಪಾಯಿಂಟ್ ಐದರ ತನಕ ಮಾತ್ರ ಜಿ ಎಸ್ ಟಿ ಇರಬೇಕು ಅಂತ ಹೇಳಿದವರು ಅವರು. ಅದನ್ನು ವಾದ ಮಾಡಿದವರು. ಅದು ನಿರಂತರವಾಗಿ ಅದು ಏರ್ತಾ ಏರ್ತಾ ಹೋದಾಗ ಅದಕ್ಕೆ ರಿಸೈನ್ ಮಾಡಿ ಹೊರಗೆ ಹೋದಂಥವ್ರು ಅರವಿಂದ ಸುಬ್ರಹ್ಮಣ್ಯ ಅವರು. ಜನಕ್ಕೆ ತೊಂದರೆ ಆಗ್ತದಪ್ಪ ಅದರಿಂದ ಅಂತೇಳಿ ಯಾವುದೇ ಮುಂದುವರೆದ ದೇಶದಲ್ಲಿ ಇಷ್ಟೊಂದು ಸ್ಲ್ಯಾಬ್ ಇಲ್ಲ, ಮೂವತ್ತೈದು ಪರ್ಸೆಂಟು ಇಪ್ಪತ್ತೆಂಟು ಪರ್ಸೆಂಟು ಈ ಟ್ಯಾಕ್ಸ್ಗೆ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಆದರೆ ಹೆಚ್ಚು ಕಡಿಮೆ ಅರವತ್ತು ಸಾವಿರ ಜನ ಅಬ್ಜಾಧೀಶರು, ಕೋಟ್ಯಾಧೀಶರಲ್ಲ ಅಬ್ಜಾಧೀಶರು, ಮಿಲೇನಿಯನ್ ಮಿಲೇನಿಯರ್ ಬಿಲೇನಿಯರ್ ಈ ದೇಶ ಬಿಡ್ತಾ ಇದ್ದಾರೆ. ನಾವೆಲ್ಲ ಇವತ್ತು ಗಾಬರಿಗೊಳ್ಬೇಕಾಗಿದೆ ಇದನ್ನು. ಈ ದೇಶದಲ್ಲಿ ಯಾರು ಉಳಿಯೋರು ಅಂತ, ಯಾರು ಪಾರ್ಟಿ ಫಂಡ್ ಕೊಟ್ಟು ಪಾರ್ಟಿ ಫಂಡ್ ಸಲುವಾಗಿ ಕಂಪ್ನಿಗಳು ಹೂಡಿ ಆ ಹುಡಿ ದುಡ್ಡನ್ನು ರಿಟರ್ನ್ ಅಪ್ ಮಾಡಿಕೊಂಡು ಅದರಲ್ಲಿ ಪಾಲ ತೊಗೊಂಡು ಹೋಗುವಂಥವ್ರು ಮಾತ್ರ ಉಳಿಬೋದು. ಇಲ್ಲೇ ಬೆರಳೆಣಿಕೆ ಮೇಲೆ ಎಷ್ಟು ಜನ ಉಳಿಬೋದು. ಅದಕ್ಕೆ ಇವತ್ತು ಸರ್ಕಾರ ವಿಚಾರ ಮಾಡ್ಬೇಕಾಗ್ಯದ. ಇಷ್ಟ ಅಲ್ಲ, ಈಗ ಹೇಳಿದೆ ನಿಮಗೆ ಎರಡು ಲಕ್ಷ ಕೂಲಿಕಾರರು ಸಹಿತ, ಎರಡು ಲಕ್ಷದಿಂದ ಹೆಚ್ಚು, ಎರಡರಿಂದ ನಾಲ್ಕು ಲಕ್ಷ ಕೂಲಿಕಾರರು ದುಬೈ ಆಗಲಿ ಇನ್ನುಳಕ್ಕಾಗಲಿ ಹೋಗ್ತಾ ಇದ್ದಾರೆ. ಇಲ್ಲಿ ಒಂದು ನಮಗೆಲ್ಲ ತಲೆ ತಗ್ಸೋ ವಿಷಯ ಏನಪ್ಪ ಅಂತಂದ್ರೆ, ಆ ದುಡಿಲಿಕ್ಕೆ ಹೋದಂಥವ್ರ ದುಡ್ಡು ಅವ್ರು ತಮ್ಮ ತಂದೆ ತಾಯಿಗಳಿಗೂ ತಮ್ಮ ತ ಇಲ್ಲೇ ಸಂಬಂಧಿಕರು ಕಳಿಸೋ ದುಡ್ಡನ್ನೆಲ್ಲ ಅದ್ರ ಮೇಲೆ ಟ್ಯಾಕ್ಸ್ ಸೇರಿ ಅದಕ್ಕೂ ಟ್ಯಾಕ್ಸ್ ಎಷ್ಟು ತೊಗೊಳ್ತಾ ಇದ್ದಾರೆ ಅನ್ನೋದು ವಾರ್ತೆಗಳಿದ್ದಾವೆ. ಇನ್ನು ಎಲ್ಲಿ ಟ್ಯಾಕ್ಸ್ ತೊಗೊಳೋರು ಇವರು? ಟ್ಯಾಕ್ಸ್ ಮೇಲೆ ದೇಶ ನಡೆಸೋರಲ್ಲ ಇದನ್ನು. ಇಲ್ಲೇನಿಲ್ಲ, ಏನೇನು ಹೌದು, ಏನೂ ಇಲ್ಲ, ಉದ್ಯೋಗ ಸೃಷ್ಟಿ ಇಲ್ಲ, ಮತ್ತು ಇನ್ನೇನು ಮಾಡಿದ್ರು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹೇಗಿದ್ದಾಗ ಇದಕ್ಕೆ ಒಬ್ಬ ಅರ್ಥತಜ್ಞರು ಹೇಳ್ತಾರೆ, ಈ ದೇಶದಲ್ಲಿ ಇವತ್ತು ಟ್ಯಾಕ್ಸ್ ಟೆರರಿಸಮ್ ಅನ್ನೋಂಥ ಟ್ಯಾಕ್ಸ್ ಅನ್ನುವಂಥ ಭಯೋತ್ಪಾದನೆ ಹುಟ್ಟ್ಯದ. ಇದನ್ನು ದುಡ್ಡು ಹುಡುಕಿ ತಕ್ಕೊಂಡು ಕೇವಲ ಎಲೆಕ್ಷನ್ ದುಡ್ಡು ಹಾಕೋದು, ಆರಿಸಿ ಬರೋದು, ಆಡಳಿತ ಮಾಡೋದು, ಈ ಒಂದು ಕೆಲಸಗಳನ್ನ ಈ ಸರ್ಕಾರ ಮಾಡ್ತಾ ಇದೆ. ಹೀಗಾಗಿ ಇಲ್ಲೇ ಏನಪ್ಪ ಅಂತಂದ್ರೆ ಯಾವುದೂ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ಜನ ಎಲ್ಲ ಸಾಧ್ಯಷ್ಟು ಮಟ್ಟಿಗೆ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಬಿಟ್ಟು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಈ ದೇಶ ನಿಲ್ಲುವುದು ಈ ವಿದ್ಯಾರ್ಥಿಗಳಿಂದ, ಬುದ್ಧಿವಂತನಿಂದ, ಬಂಡವಾಳಿಗರಿಂದ. ಯಾಕಂದ್ರೆ ಆ ಬಂಡವಾಳ ಇಲ್ಲಿದ್ದಾರೆ, ಅವ್ರು ಹೂಡ್ತಾರೆ, ಉದ್ಯೋಗ ಮಾಡ್ತಾರೆ, ಉದ್ಯೋಗ ಲಾಭದಾಗ ಬಿಸ್ನೆಸ್ ಮಾಡ್ಕೊಳ್ತಾರೆ, ಒಂದು ದುಡ್ಡು ಸರ್ಕಾರಕ್ಕೆ ಟ್ಯಾಕ್ಸ್ ರೂಪದಾಗ ಕಟ್ತಾರೆ. ಆ ಟ್ಯಾಕ್ಸ್ ರೂಪದ ಬಂದಿದ್ದ ದುಡ್ಡು ನಾವು ಇಲ್ಲ ಡೆವಲಪ್ಮೆಂಟ್ಸ್ ಉಪಯೋಗ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅದಕ್ಕೆ ಈ ಹೊಸವ್ರು ಬೇಡಪ್ಪ, ನಮಗೆ ಈ ಟ್ಯಾಕ್ಸ್ ಕೊಡೋದ್ರಿಂದ ಸಾಧ್ಯ ಇಲ್ಲ, ಮೂವತ್ತೈದು ಪರ್ಸೆಂಟ್ ಭಾಳ ದೊಡ್ಡದಂತವು. ಅಷ್ಟು ಪ್ರಮಾಣದಲ್ಲಿ ಕೊಟ್ಟಿಲ್ಲ ಉದ್ಯಮ ನಮಗೆ ಲಾಭ ಏನು ಉಳಿತದ, ನಾವು ಮತ್ತೆ ಭ್ರಷ್ಟರಾಗಬೇಕು ಅನ್ನೋಂಥ ಕಾರಣಕ್ಕೋ ಮತ್ತಾವ ಕಾರಣಕ್ಕೋ ಈ ದೇಶವನ್ನು ಬಿಡ್ತಾ ಇದ್ದಾರೆ. ಇದೆಲ್ಲ ಏನಪ್ಪ ಅಂತಂದ್ರೆ ಇದನ್ನೆಲ್ಲ ನೆನೆಸ್ಕೊಂಡಾಗ ಈ ದೇಶದಲ್ಲಿ ನಮ್ಮಂಥ ಜನಸಾಮಾನ್ಯ ಬದುಕುದು ಹೆಂಗಂತ, ಯಾವಾಗ ಈ ದೇಶದಲ್ಲಿ ರೇಟ್ ಡೌನ್ ಆಗ್ತದೆ ಅಥವಾ ಏರಿಕೆ ಬೆಲೆ, ಅದು ಬೆಲೆ ಏರಿಕೆ ಯಾವಾಗ ಕಡಿಮೆ ಆಗ್ತದೆ, ಯಾವಾಗ ಎಲ್ಲರಿಗೂ ಉದ್ಯೋಗ ಸಿಗ್ತದೆ ಅನ್ನುವಂಥದ್ದನ್ನು ನಾವು ಕನಸು ಕಾಣ್ತಾ ಹೋಗುವಂಥ ಸಾಧ್ಯತೆಗಳಿದ್ದಾವೆ. ಇದು ಇದರ ಸಲುವಾಗಿ ಸಾಕಷ್ಟು ಅಭ್ಯಾಸ ಮಾಡಿದ ಅರ್ಥದಿಂದ ಇವತ್ತು ಮಾತಾಡ್ತಾ ಇದ್ದಾರೆ. ಈಗಾದರೆ ಮುಂದೆ ಹೆಂಗಂತ ಇದನ್ನು ಇವತ್ತು ಯಾಕೆ ನಿಮ್ಮ ಜೊತೆ ಮಾತಾಡಬೇಕಾಯ್ತಪ್ಪ ಅಂತಂದ್ರೆ, ಈ ಅರವತ್ತು ಸಾವಿರ ಕೋಟ್ಯಾಧೀಶರು ಅಬ್ಜಾಧೀಶರು ಪ್ರತಿ ವರ್ಷ ಐದೈದು ಸಾವಿರ ಐದೈದು ಸಾವಿರ ನಿಶ್ಚಿತವಾಗಿ ಹೋಗ್ತಾನೆ ಇದ್ರು, ಈಗ ಹೋಗ್ತಾ ಇದ್ದಾರೆ. ಮತ್ತು ಇನ್ನೊಂದು ಮಾತು ನೆನಪಿಟ್ಕೋಬೇಕು ನಾವಿಲ್ಲಿ, ವಿದೇಶದಿಂದ ಇನ್ವೆಸ್ಟ್ಮೆಂಟ್ ಮಾಡೋಕೆ ಬರುತ್ತಿರುವಂಥವ್ರು ಇಲ್ಲಿ ಭಾಳ ಕಡಿಮೆ ಆಗಿರ್ತಿದ್ದಾರೆ. ಲಕ್ಷ ಲಕ್ಷ ಇರಲಿ ಪ್ರತಿ ತಿಂಗಳು ಲಕ್ಷ ಕೋಟಿ ಲಕ್ಷ ಕೋಟಿ ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇದೆ. ಇನ್ವೆಸ್ಟರ್ಸ್ ಇಲ್ಲ ಅಂದಾಗ ಇಲ್ಲಿ ಇಂಡಸ್ಟ್ರಿಗಳು ಬೆಳೀಲಿಕ್ಕೆ ಹೆಂಗೆ ಸಾಧ್ಯದ, ಎಲ್ಲರಿಗೂ ಉದ್ಯೋಗ ಕೊಡಲಿಕ್ಕೆ ಹೆಂಗೆ ಸಾಧ್ಯದ, ಇದೆಲ್ಲ ಇವತ್ತು ನಾವು ಮರುಚಿಂತನೆ ಮಾಡ್ಬೇಕಾಗಿದೆ. ಇವತ್ತು ಪ್ರತಿಯೊಬ್ಬರು ವಿಚಾರ ಮಾಡ್ಬೇಕಾಗಿದೆ. ಅದಕ್ಕಾಗಿ ನಾವು ಕೂಲಿಗಳು ಇಲ್ಲಿ ಕೂಲಿ ಇಲ್ಲ, ಉದ್ಯೋಗ ಇಲ್ಲ, ಬೆಲೆ ಏರಿಕೆ ಸಾಕಷ್ಟಾಗ್ಯದ. ಹೀಗಾಗಿ ದೇಶ ಬಿಟ್ಟು ಅವರು ಹೋಗ್ತಾ ಇದ್ದಾರೆ. ಇನ್ನು ದೇಶದಲ್ಲಿ ಏನಪ್ಪ ಅಂದ್ರೆ ವಿದೇಶಕ್ಕೆ ಹೋಗಿ ದುಡ್ಡದಲ್ಲಿ ದುಡ್ಡು ಕಳಿಸಿ ಏನು ಉಳಿದವು ದುಡಿಲಾರಂತ ಜನ ಇರ್ತಾರಲ್ಲ, ಅವರಷ್ಟೇ ಇಲ್ಲಿ ಉಳಿಯುವಂಥ ಪ್ರಸಂಗ ಬರ್ತದೋ ಏನೋ ಅನ್ನೋ ಸಹಿತ ಇವತ್ತು ವಾತಾವರಣ ನಿರ್ಮಾಣ ಆಗಿದೆ. ಆದರೆ ಇದರ ಬಗ್ಗೆ ಒಂದಿಷ್ಟು ಚಿಂತೆ ನಮ್ಮ ಆಡಳಿತಾರೂಢ ಪಕ್ಷಕ್ಕೆ ಇಲ್ಲ ಅನ್ನೋ ಮಾತನ್ನು ಅರ್ಥತಜ್ಞರು ಇವತ್ತು ಮಾತಾಡ್ತಾ ಇದ್ದಾರೆ. ಇದು ಪರಿಸ್ಥಿತಿ ಹಿಂಗೆ ಮುಂದುವರೆದ್ರೆ ಈ ದೇಶದಲ್ಲಿ ಉಳಿಯೋರು ಯಾರು ಅಂತ ಈ ಎಲ್ಲ ನೆಲೆಯಲ್ಲೇ ಇವತ್ತು ಚರ್ಚೆಗಳಾಗಬೇಕಾಗ್ಯದ. ಆದರೆ ಚರ್ಚೆಗೆ ಇಲ್ಲಿ ನಮ್ಮ ಪಾರ್ಲಿಮೆಂಟಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಇವತ್ತು ನೋಡಿದಿರಿ, ಈ ನಮ್ಮ ಕಾಂಗ್ರೆಸ್ಸಿಗರಾಗಿ ಆಗಿರ್ಬೋದು ಅಥವಾ ವಿರೋಧ ಪಕ್ಷದ ನಾಯಕರೆಲ್ಲರೂ ಕೂಡ್ಕೊಂಡು ಮೋದಿ ಅದಾನಿ ಡಿಸ್ಕಷನ್ ಮಾಡೋಣ, ಇವುಗಳ ಬಗ್ಗೆ ಡಿಸ್ಕಷನ್ ಮಾಡೋಣ, ಟ್ಯಾಕ್ಸ್ ಇವತ್ತು ಮೂವತ್ತೈದು ಪರ್ಸೆಂಟ್ ಮಾಡ್ತಾಯಿದ್ರಿ, ಯಾಕೆ ಮಾಡ್ತಾಯಿದ್ರಿ ಡಿಸ್ಕಷನ್ ಮಾಡೋಣ ಅಂದ್ರೆ ಡಿಸ್ಕಷನ್ ಇಲ್ಲದೆ ಮಾತಿಲ್ಲ, ಕತೆ ಇಲ್ಲ. ಬಂದು ಪ್ರತಿ ಏನಾದರೂ ಕೇಳಿಕ್ಕೆ ಶುರು ಮಾಡಿದ ಕೂಡಲೇ ತಕ್ಷಣ ಬಾಯಿ ಜೋರು ಮಾಡೋದೈತಿ, ಅಡ್ಜಾರ್ ಮಾಡೋದೈತಿ, ಮುಂದೆ ಹಾಕೊಂಡು ಹೋಗಿಬಿಡೋದೈತಿ. ಆಗ ಇವ್ರು ಹೊರಗೆ ಬಂದು ಪಾರ್ಲಿಮೆಂಟ್ ಹೊರಗೆ ಬಂದು ನಿಂತ್ಕೊಂಡು ಇವರು ಹಾಂ ಮೋದಿ ಅದಾನಿ ಭಾಯಿ ಭಾಯಿ ಮತ್ತೆ ಅಂತ ಹೋಗುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ವಿರೋಧ ಪಕ್ಷಗಳು ಕೇಳುತ್ತಿರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋದಾಗ್ತದೆ ಅಂತೇಳಿ ಅಡ್ಜರ್ ಮೇಲೆ ಅಡ್ಜರ್, ಅಡ್ಜರ್ ಮೇಲೆ ಅಡ್ಜರ್, ಡೇಟಾ ಮೇಲೆ ಡೇಟಾ ತಗೋತು ಹೊರಟದ ಈ ಈ ಒಂದು ಈ ಸಲದ ಈ ತಂಪು ನಮ್ಮ ಚಳಿಗಾಲದ ಅಧಿವೇಶನದಲ್ಲೇ. ಅದಕ್ಕಾಗಿ ಇವೆಲ್ಲವೂ ಇಲ್ಲಿ ಚರ್ಚೆ ಆಗಬೇಕು. ಯಾವ ಚರ್ಚೆ ಆಗಬೇಕು, ಎಲ್ಲಿ ಚರ್ಚೆ ಆಗಬೇಕು, ಅವು ಆಗಬೇಕಾಗಿದೆ. ಇವತ್ತು ಪಾರ್ಲಿಮೆಂಟ್ನಲ್ಲಿ ಇವೆಲ್ಲ ಚರ್ಚೆ ಆಗಬೇಕಾಗಿದೆ. ಈ ಚರ್ಚೆಗಳು ಇವತ್ತು ನಡೀತಾ ಇಲ್ಲ. ಆ ದಿಶೆಯಲ್ಲೇ ನಾವು ಇವತ್ತು ಅನಿವಾರ್ಯವಾಗಿ ಈ ಒಂದು ಏನು ಹೊಸದಾಗಿ ಮಾಡುತ್ತಿರುವಂಥ ಪಾಲಿಸಿಗಳಿಂದ ಇನ್ನಷ್ಟು ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ ಮತ್ತೇನಿಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಆಗ್ತದೆ ಅನ್ನೋದು. ಇವೆಲ್ಲ ಡೆವಲಪ್ಮೆಂಟ್ಗಳನ್ನು ನಿಮ್ಮ ಜೊತೆಗೆ ಯಾಕೆ ಮಾತಾಡಬೇಕಾಗಿತ್ತಪ್ಪ ಅಂದರೆ ಕೇಳಿದ್ವಿ ಎಲ್ಲ ನೋಡಿದ್ದು ದಿನನಿತ್ಯ ಎದ್ದ ತಕ್ಷಣ ಇದನ್ನ ನಾವು ನೋಡ್ತಾ ಇದ್ವಿ. ಇವತ್ತು ಪಾರ್ಲಿಮೆಂಟ್ ಸ್ಟಾರ್ಟ್ ಆದಾಗಿದ್ರು, ವಿಂಟರ್ ಸೆಷನ್ ಸ್ಟಾರ್ಟ್ ಆದಾಗಿದ್ರು ನಾವು ಇದು ನೋಡ್ತಾ ಇದ್ದೀವಿ. ದಿನನಿತ್ಯದ ಹೋಗ್ತಾರೆ, ಸ್ಟ್ರೈಕ್ ಮಾಡ್ತಾರೆ, ನಮ್ಮ ಚರ್ಚೆಗೆ ಅವಕಾಶ ಕೊಟ್ರಂತಾರೆ. ಆ ಚರ್ಚೆಗೆ ಅವಕಾಶ ಕೊಡೋದಿಲ್ಲ. ಸಭಾಪತಿ ಆಗಿರ್ಬೋದು, ಎರಡು ರಾಜ್ಯಸಭಾ ಸಭಾಪತಿ, ಮುಂದೆ ಲೋಕಸಭಾ ಸಭಾಪತಿಗಳು ಕೇವಲ ಆಡಳಿತಾರೂಢ ಪಕ್ಷದ ಜನರ ಮಾತುಗಳನ್ನ ಕೇಳ್ಕೊಳ್ಳೋದು, ಇವ್ರ ಮಾತುಗಳಿಗೆ ಅವಕಾಶ ಕೊಡೋದ ಕೊಡದಂಗೆ ದಿನಗಳನ್ನ ದುಡ್ತಾ ಹೋಗೋದು. ಮತ್ತು ಅದರಲ್ಲೂ ಮಾತಿನಲ್ಲೇ ಮತ್ತು ಇನ್ನೊಂದೇನಪ್ಪ ಅಂದ್ರೆ ಚಾ ಮಾತಿನ ಚಾಕ ಚಾತುರ್ಯದಲ್ಲೇ ನಮ್ಮ ಬಿ ಜೆ ಪಿಗರಂತ ಅವ್ರು ಮತ್ತೊಬ್ಬರು ಇಲ್ಲ ಅಂತಂದ್ರೆ ನಡೀತದೆ. ಹೀಗಾಗಿ ಈ ದೇಶದ ಮುಂದಿನ ಭವಿಷ್ಯ ಕತ್ತಲದ ಏನೋ ಅನ್ನುವಂಥ ಭಯ ನಿಧಾನಕ್ಕೆ ಆವರಿಸ್ಕೊಳ್ಳಿಕತ್ತದ. ಅದಕ್ಕಾಗಿ ಇವತ್ತು ಇಡೀ ದೇಶ ಎಚ್ಚರಗೊಳ್ಬೇಕಾಗಿದೆ. ಅದನ್ನು ಎಚ್ಚರಿಸುವಂಥ ಕೆಲಸ ಇವತ್ತು ಅನಿವಾರ್ಯವಾಗಿ ವಿರೋಧ ಪಕ್ಷಗಳು ಮಾಡಬೇಕಾಗಿದೆ. ಆ ಕೆಲಸನ ಅವ್ರು ಮಾಡ್ಲಿಕ್ಕೆ ಆದ್ರೆ ನಮ್ಮ ಮೀಡಿಯಾನೂ ಸಹಿತ ಇವತ್ತೆಲ್ಲಿ ಮಾರ್ಕೊಂಡದು ಏನು ಅನ್ನೋಂಥ ಮಾತುಗಳು ಬರ್ತಾ ಇದ್ದಾವೆ. ಯಾಕಂದ್ರೆ ಯಾವ ಪ್ರಮಾಣದಲ್ಲಿ ಇಲ್ಲಿ ಏನು ಅನ್ಯಾಯ ಆಗ್ಲಿಕ್ಕೆ ಆ ಮಾತು ಹೇಳೋಕ್ಕಿಂತಲೂ ಇನ್ನುಳಿದ ಮಾತು ಹಿಂದೂ ಮುಸ್ಲಿಮು ಮತ್ತು ಅವ್ರು ದೊಡ್ಡ ಇಶ್ಯೂ ಮಾಡಿ ಇವತ್ತು ಇಲ್ಲೇನು ಸಮಸ್ಯೆ ಇಲ್ಲಪ್ಪ ಅನ್ನುವಂಗೆ ತೋರಿಸುವಂಥ ಕೆಲಸಗಳು ನಮ್ಮಲ್ಲಿ ಮೀಡಿಯಾಗಳು ಸಹಿತ ಮಾಡ್ತಾ ಇದ್ದಾವೆ. ಹೀಗಾಗಿ ಈ ದೇಶದ ಸ್ಥಿತಿ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಅಪಾಯಕಾರಿ ಆಗ್ತಾ ಇದೆ ವಿನಃ ಇದು ಯಶಸ್ವಿ ಆಗ್ತಾ ಇಲ್ಲ ಅನ್ನೋದು ಭಾಳಷ್ಟು ಅರ್ಥಜ್ಞರ ಮಾತು. ಇದು ನಿಮಗೇನು ಅನಿಸ್ತದ? ಈ ಮಾತುಗಳು ಸರಿ ಅನ್ನಿಸ್ತಾವೆ, ತಪ್ಪು ಅನ್ನಿಸ್ತಾವೆ? ಅಥವಾ ನೀವು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ರಿ ಇವತ್ತಿನ ಪರಿಸ್ಥಿತಿಗಳನ್ನು, ಮಾರ್ಕೆಟ್ ರೇಟನ್ನು ನೋಡ್ರಿ, ಅದೇ ಕಾಲಕ್ಕೆ ನಿರುದ್ಯೋಗದ ಬಗ್ಗೆ ನೋಡ್ರಿ, ಗೊತ್ತಾಗ್ತದೆ ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ಎಷ್ಟು ಜನ ಯಾವ ರೀತಿಯಾಗಿ ಬದುಕನ್ನು ಮಾಡ್ತಾ ಇದ್ದಾರೆ, ಬೀದಿಗಳಲ್ಲಿ ಯಾವ ರೀತಿ ಬದುಕು ಮಾಡ್ತಾ ಇದ್ದಾರೆ. ಇವೆಲ್ಲ ನೋಡ್ಕೊಂಡು ನಾವು ಇವತ್ತೊಂದು ಡಿಸೈಡ್ ಬರಬೇಕಾಗಿದೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತೇಳಿ. ಇದು ಇವತ್ತಿನ ವಸ್ತುಸ್ಥಿತಿ. ಈ ದೇಶ ಬಿಟ್ಟು ಹೋಗುವವರನ್ನು ಉಳಿಸುವುದು ಹೇಗೆ ಅಂತ ಅನ್ನುವಂಥದ್ದು. ಜಿ ಎಸ್ ಟಿ ಮೂವತ್ತೈದು ಬೇಕಾ ಅಂತ ಪ್ರಶ್ನೆ ಮಾಡುವಂಥದ್ದು. ಯಾಕಂದರೆ ಎಷ್ಟು ಜಿ ಎಸ್ ಟಿ ಹೆಚ್ಚಾಗ್ತದೆ ಅಷ್ಟು ತೊಂದರೆಗಳು ಹೆಚ್ಚಾಗ್ತದೆ, ಜನಸಾಮಾನ್ಯ ಕೊಳ್ಳೋ ಶಕ್ತಿ ಕಡಿಮೆ ಆಗ್ತದೆ ಅನ್ನೋದೇನು ಬಿಡಿಸ್ಕೋಬೇಕಾಗಿಲ್ಲ. ಇನ್ನೂ ಟ್ಯಾಕ್ಸ್ಗಳು ಅದೇ ರೀತಿ ಬೆಳೀತಾ ಇದ್ದಾವೆ. ಹೀಗಾಗಿ ಆಲ್ರೆಡಿ ಈ ವರ್ಷದ ನಲವತ್ತೆರಡು ಲಕ್ಷ ಗುರಿ ಇತ್ತು ಕೋಟಿ, ನಲವತ್ತೆರಡು ಲಕ್ಷ ಕೋಟಿ ಹಣವನ್ನು ಕೂಡಿಸೋದು ಅದು ಮೀರಿ ಈಗ ನಡೆದದ. ಇದು ಇಂಥದ್ದು ಮುಂದುವರೆದ್ರೆ ಈ ಒಂದು ನಮ್ಮಲ್ಲಿ ಜಿ ಎಸ್ ಟಿ ಕಡಿಮೆ ಆಗ ಇದು ಏನಪ್ಪ ಜಿ ಜಿ ಡಿ ಪಿ ಮತ್ತು ಅದೇ ಕಾಲಕ್ಕೆ ಈ ಒಂದು ಸಾಲದ ಹೊರೆ ಎರಡು ಸಮಾನತರಾದಾಗ ಜಿ ಡಿ ಪಿ ಕೆಳಗಿಳಿದಾಗ ವಿಕಾಸ ಎಲ್ಲಿ ಸಾಧ್ಯದ ಅನ್ನೋ ಮಾತನ್ನು ನಾವು ತಿಳ್ಕೊಂಡು ಮುಂದಿನ ಹೆಜ್ಜೆ ಮುಂದಿನ ಯೋಜನೆ ಮಾಡಬೇಕಾಗಂತ ಹೇಳ್ತಾ, ಇದು ಇವತ್ತಿನ ವಸ್ತುಸ್ಥಿತಿ, ಆರ್ಥಿಕ ಸ್ಥಿತಿ, ದೇಶ ಬಿಟ್ಟು ಹೋಗುವವರ ಗತಿ ಅಂತ ಹೇಳ್ತಾ, ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋ ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸಬೇಡ್ರಿ ಅಂತ ಹೇಳ್ತಾ ನನ್ನ ಮಾತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. H sixteen news, ಇದು ಸತ್ಯದ ಕೈಗಳಲ್ಲಿ ಒಂದನೇ.